ಎಲ್ಲರಿಗೂ ನಮಸ್ತೆ. ಈ ಚಿಕ್ಕ ಮಾಹಿತಿ ನೋಡ್ಕೊಂಬರೋಣ. Hanuman chalisa. Hanuman chalisa ಭಗವಂತನ ಕೃಪೆಗೆ ಪಾತ್ರರಾಗಲು ಈ ನಿಯಮವನ್ನು ಪಾಲಿಸಿ. ಹನುಮಾನ್ ಚಾಲೀಸವನ್ನು ಪ್ರತಿದಿನ ಪಠಿಸುವುದರಿಂದ ಸಕಾರಾತ್ಮಕ ಶಕ್ತಿ ಲಭಿಸುತ್ತದೆ ಮತ್ತು ಸಮಸ್ಯೆಗಳನ್ನು ಪರಿಹರಿಸಲು ಸಹಾಯವಾಗುತ್ತದೆ. ಆದಾಗ್ಯೂ ಇದರ ಪೂರ್ಣ ಪ್ರಯೋಜನಗಳನ್ನು ಪಡೆಯಲು ಪಠಣೆಯ ಸಮಯದಲ್ಲಿ ಕೆಲವು ನಿಯಮಗಳನ್ನು ಪಾಲಿಸುವುದು ಅತ್ಯಗತ್ಯ. ಇಲ್ಲದಿದ್ದರೆ ಭಗವಾನ್ ಹನುಮಂತನು ಅಸಂತೋಷಗೊಳ್ಳಬಹುದು. ಹನುಮಾನ್ ಚಾಲೀಸದ ಮಹತ್ವ. ಹನುಮಾನ್ ಚಾಲೀಸದ ನಿಯಮಿತ ಪಠಣವು ಜೀವನದಲ್ಲಿ ಸಕಾರಾತ್ಮಕ ಶಕ್ತಿಯನ್ನು ತರುತ್ತದೆ ಮತ್ತು ಸಮಸ್ಯೆಗಳನ್ನು ಪರಿಹರಿಸಲು ಸಹಾಯ ಮಾಡುತ್ತದೆ. ಹನುಮಾನ್ ಚಾಲೀಸ ಪಠಣೆಯ ಪ್ರಮುಖ ನಿಯಮಗಳು: ದೇಹ ಮತ್ತು ಮನಸ್ಸಿನ ಶುದ್ಧತೆ, ಭಕ್ತಿ, ಶುದ್ಧ ಹೃದಯ ಮತ್ತು ಸರಿಯಾದ ಉಚ್ಚಾರಣೆಯೊಂದಿಗೆ ಹನುಮಾನ್ ಚಾಲೀಸವನ್ನು ಪಠಿಸುವುದರಿಂದ ತ್ವರಿತ ಫಲಿತಾಂಶಗಳು ಸಿಗುತ್ತವೆ. ಇದಕ್ಕಾಗಿ ದೈಹಿಕ ಮತ್ತು ಮಾನಸಿಕ ಶುದ್ಧತೆ ಎರಡೂ ಅತ್ಯಗತ್ಯವಾಗಿರುತ್ತೆ. ಹಾಗಿದ್ದರೆ ಹನುಮಾನ್ ಚಾಲೀಸವನ್ನು ಎಲ್ಲಿ ಪಠಿಸಬೇಕು? ಹನುಮಾನ್ ಚಾಲೀಸವನ್ನು ಯಾವಾಗಲೂ ಮನೆಯಲ್ಲಿ ಅಥವಾ ದೇವಸ್ಥಾನದಲ್ಲಿ ಅಥವಾ ಪವಿತ್ರ ಸ್ಥಳದಲ್ಲಿ, ಸ್ವಚ್ಛವಾದ ಸ್ಥಳದಲ್ಲಿ ಕುಳಿತುಕೊಂಡು ಪಠಿಸಬೇಕು. ಪಠಣೆಗಾಗಿ ಯಾವಾಗಲೂ ಚಾಪೆ ಅಥವಾ ಆಸನವನ್ನು ಬಳಸಿ. ಹೇಗೆ ಪಠಿಸಬೇಕು? ಸ್ನಾನದ ನಂತರ ಶುದ್ಧ ಬಟ್ಟೆಗಳನ್ನು ಧರಿಸಿ ಮತ್ತು ಶಾಂತವಾದ ಸ್ವಚ್ಛವಾದ ಸ್ಥಳದಲ್ಲಿ ಕುಳಿತುಕೊಳ್ಳಿ. ಹನುಮಾನ್ ಜಿ ಮುಂದೆ ದೀಪವನ್ನು ಹಚ್ಚಿ, ರಾಮದೇವರ ಹೆಸರನ್ನು ಜಪಿಸಿ, ಹೂವುಗಳು ಮತ್ತು ಪ್ರಸಾದವನ್ನು ಅರ್ಪಿಸಿ. ನಂತರ ಚಾಲೀಸವನ್ನು ಪಠಿಸಲು ಪ್ರಾರಂಭಿಸಿ. ಯಾವಾಗ ಪಠಿಸಬಾರದು? ಮಹಿಳೆಯರು ಮುಟ್ಟಿನ ಸಮಯದಲ್ಲಿ ಹನುಮಾನ್ ಚಾಲೀಸವನ್ನು ಪಠಿಸಬಾರದು, ಏಕೆಂದರೆ ಈ ಸಮಯದಲ್ಲಿ ಅವರನ್ನು ಅಶುದ್ಧವೆಂದು ಪರಿಗಣಿಸಲಾಗುತ್ತದೆ. ಕುಟುಂಬ ಸದಸ್ಯರ ಮರಣದ ನಂತರ ಶೋಕಾಚರಣೆಯ ಅವಧಿಯಲ್ಲಿಯೂ ಇದನ್ನು ತಪ್ಪಿಸಬೇಕು. ಪಠಣೆಗೆ ಉತ್ತಮ ಸಮಯ ಯಾವುದು? ಹನುಮಾನ್ ಚಾಲೀಸವನ್ನು ಪಠಿಸಲು ಬೆಳಗ್ಗೆ ಸ್ನಾನದ ನಂತರ ಅಥವಾ ಸಂಜೆ ಕೈಕಾಲು ತೊಳೆದ ನಂತರ ಉತ್ತಮ ಸಮಯವಾಗಿದೆ.
ಈ ತಪ್ಪುಗಳನ್ನು ತಪ್ಪಿಸಬೇಕು. ಹನುಮಾನ್ ಚಾಲೀಸವನ್ನು ಪಠಿಸುವಾಗ ಯಾರೊಂದಿಗೂ ಸಂಭಾಷಣೆಯಲ್ಲಿ ತೊಡಗಬಾರದು. ಮನಸ್ಸನ್ನು ಕೋಪ ಮತ್ತು ನಕಾರಾತ್ಮಕ ಭಾವನೆಗಳಿಂದ ಮುಕ್ತವಾಗಿಡಿ. ಎಷ್ಟು ಬಾರಿ ಪಠಿಸಬೇಕು? ಹನುಮಾನ್ ಚಾಲೀಸವನ್ನು 1 ಬಾರಿ, 3 ಬಾರಿ ಅಥವಾ 7 ಬಾರಿ ಪಠಿಸುವುದು ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ನಿರ್ದಿಷ್ಟ ಆಸೆಗಳನ್ನು ಪೂರೈಸಲು ಅದನ್ನು 108 ಬಾರಿ ಪಠಿಸಲು ಶಿಫಾರಸು ಮಾಡಲಾಗುತ್ತೆ. ಸ್ನೇಹಿತರೆ, ಈ ಚಿಕ್ಕ ಮಾಹಿತಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.